Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ವಿಷಯಕ್ಕೆ ಬರೋಣ ಇವಾಗ. ಸೊ ನಿಮ್ಗೆ ಗೊತ್ತಿದ್ದರೆ ಈ ವಾರ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಟೋಟಲ್ ಬಂದು ಏಳು ಜನಗಳು ನಾಮಿನೇಷನ್ ಇರ್ತಾರೆ. ಸೊ ಆ ಏಳು ಜನ ಯಾರ್ಯಾರಪ್ಪ ಅಂತಂದರೆ ತ್ರಿವಿಕ್ರಮ್ ಆಯಿತು, ಶಿಶಿರ್, ಭವ್ಯ, ಶೋಭಾ, ಗೋಲ್ಡ್ ಸುರೇಶ್ ಅವರು, ಐಶ್ವರ್ಯ ಅವರು ಮತ್ತು ಚೈತ್ರ ಕುಂದಾಪುರ ಅವರು. ಸೊ ಗೈಸ್, ಅಂದರೆ ಇಲ್ಲಿ ಲಿಸ್ಟ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಆ, ಈ ಒಂದು ಏಳು ಜನಗಳಲ್ಲಿ ಸೊ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಹೋಗ್ತಾರೆ ಅಂತ ಅನಿಸುತ್ತೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ಅಂದರೆ ಗೈಸ್, ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರೋ ಒಬ್ಬ ಕಂಟೆಸ್ಟೆಂಟಿಗೆ ಸೊ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಸೊ ತ್ರಿವಿಕ್ರಮ್, ಶಿಶಿರ್, ಭವ್ಯ, ಶೋಭಾ, ಸುರೇಶ್, ಐಶ್ವರ್ಯ, ಚೈತ್ರ. ಸೊ ಗೈಸ್, ಅಂದರೆ ಇದರಲ್ಲಿ ನನ್ನ ಪ್ರಕಾರ ಮೇ ಬಿ ಶೋಭಾ ಅವರು ಅಥವಾ ಚೈತ್ರ ಅವರು ಹೋಗ್ಬೋದು ಅಂತ ಅನಿಸುತ್ತೆ. ಓಟ್ಗಳ ಪ್ರಕಾರ ಅಂತ ಬಂದಾಗ ಶೋಭಾ ಅವ್ರಿಗೆ ಡೆಫಿನೆಟ್ಲಿ ಜಾಸ್ತಿ ಓಟ್ಸ್ಗಳು ಬಿದ್ದಿದೆ. ಬಟ್ ನೀವು ನೋಡ್ತಾ ಇದ್ದರೆ ಬಿಗ್ ಬಾಸ್ ಅವರು ಎಲ್ಲೂ ಕೂಡ ನಮಗೆ ಶೋಭಾ ಅವ್ರನ್ನ ನಮಗೆ ಅಂದರೆ ಬಿಗ್ ಬಾಸ್ ಎಪಿಸೋಡ್ ಜಾಸ್ತಿ ತೋರಿಸ್ತಿಲ್ಲ. ಸೊ ಮೇ ಬಿ ಆ ಕಾರಣದಿಂದ ಅವ್ರನ್ನ ಈಚೆ ಹಾಕಿದ್ರು ಹಾಕ್ಬೋದು. ಸೊ ಇವಾಗ ಓಟ್ಗಳು ಅಂತ ಬಂದಾಗ ಸೊ ಅತ್ಯಂತ ಜಾಸ್ತಿ ಓಟ್ಸ್ಗಳು ಬಿದ್ದಿರುವಂಥ ಕಂಟೆಸ್ಟೆಂಟು ಈ ವಾರದಲ್ಲಿ ಯಾರಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರು. ಸೊ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್ ಅವ್ರಿಗೆ ಡೆಫಿನೆಟ್ಲಿ ಜಾಸ್ತಿ ಓಟ್ಸ್ಗಳು ಬಂದೇ ಬರುತ್ತೆ, ಯಾಕಂದರೆ ಅವ್ರಿಗೊಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಬಟ್ ಮೋಕ್ಷಿತ್ ಅವರು ಕೂಡ ಏನಾದರೂ ನಾಮಿನೇಷನ್ ಇದ್ದಿದ್ದರೆ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಡೆಫಿನೆಟ್ಲಿ ಟಾಪಲ್ಲಿ ಬರ್ತಾಯಿದ್ರು. ಸೊ ಈ ವಾರ ಮೋಕ್ಷಿತ ಇಲ್ಲದ ಕಾರಣ ಹಂಡ್ರೆಡ್ ಪರ್ಸೆಂಟ್ ಇದು ತ್ರಿವಿಕ್ರಮ್ ಇರ್ತಾರೆ. ಅವ್ರಿಗೆ ಬಿದ್ದಂಥ ಓಟ್ಸ್ಗಳು ಎಷ್ಟಂದರೆ ಫಾರ್ಟಿ ಪರ್ಸೆಂಟ್ ಓಟ್ಸ್ಗಳು. ಅಂದರೆ ಇವಾಗ ಏನೋ ಒಂದು ಏಳು ಜನ ನಾಮಿನೇಷನ್ ಇದ್ದಾರೋ ಅದರಲ್ಲಿ ಟೋಟಲ್ ಬಂದು ಫಾರ್ಟಿ ಪರ್ಸೆಂಟೇಜ್ ಓಟ್ಸ್ಗಳು ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಬಿದ್ದಿದೆ. ಸೊ ಅವರಿಗೆ ಬಿದ್ದಂಥ ಓಟ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಎಂಟು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರ ಅರವತ್ತೆಂಟು ಓಟ್ಸ್ಗಳು ಬಿದ್ದಿದೆ. ಅಂದರೆ ಸ್ವಲ್ಪ ಜಾಸ್ತಿ ಓಟ್ಸ್ಗಳೇ ಆಯಿತು, ಯಾಕಂದರೆ ಫಾರ್ಟಿ ಪರ್ಸೆಂಟ್ ಅಂತ ಇವಾಗ ಫಿಫ್ಟಿ ಪರ್ಸೆಂಟ್ ಅಂತಂದರೆ ಅರ್ಧ ಓಟ್ಸ್ಗಳು ಬಿದ್ದಿದೆ ಅಂತ ಅರ್ಥ. ಸೊ ಫಾರ್ಟಿ ಪರ್ಸೆಂಟ್ ಅಂದರೆ ಹತ್ರ ಹತ್ರ ಒಂದು ಅರ್ಧ ಓಟ್ಸ್ಗಳು, ಅಂದರೆ ಮಿಕ್ಕಿರುವಂಥ ಆರು ಜನಗಳಿಗೆ ಹಾಫ್ ಓಟ್ಸ್ಗಳು ಬಿದ್ದಿದ್ರೆ ತ್ರಿವಿಕ್ರಮ್ರಿಗೆ ಇನ್ನೂ ಹಾಫ್ ಓಟ್ಸ್ಗಳು ಬಿದ್ದಿದೆ. ಸೊ ಸ್ವಲ್ಪ ಜಾಸ್ತಿನೇ ಬಿದ್ದಿದೆ, ಎಂಟು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರ ಅರವತ್ತೆಂಟು ಓಟ್ಸು. ಅದಾದಮೇಲೆ ಈ ವಾರ ಆ, ಅತಿ ಹೆಚ್ಚು ಓಟ್ಸ್ಗಳನ್ನು ತಗೊಂಡ ಎರಡನೇ ಸ್ಪರ್ಧೆ ಯಾರಂತಂದರೆ ಶಿಶಿರ್ ಅವರು. ಸೊ ಅಂದರೆ ಇನ್ಫ್ಯಾಕ್ಟ್ ಅಂದರೆ ಗೊತ್ತಾ, ನಿನ್ನೆ ಕೂಡ ಅವ್ರಿಗೆ ಚೆನ್ನಾಗಿ ಓಟ್ಸ್ಗಳು ಬಿದ್ದಿತ್ತು. ಬಟ್ ಇವತ್ತು ಶುಕ್ರವಾರ ಆದಮೇಲೆ ಸೊ ಅಂದರೆ ಇನ್ನು ಅಂದರೆ ಇನ್ನು ತುಂಬ ಜನ ಓಟ್ಸ್ ಮಾಡಿರ್ತಾರೆ. ಸೊ ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಅಂದರೆ ಪರ್ಸೆಂಟೇಜ್ ಬಂದು ಇಪ್ಪತ್ತೆರಡು ಪರ್ಸೆಂಟೇಜ್ ಓಟ್ಗಳು ಶಿಶಿರ್ ಅವ್ರಿಗೆ ಬಿದ್ದಿದೆ. ಅಂದರೆ ಫಾರ್ಟಿ ಪರ್ಸೆಂಟು ಯಾರಪ್ಪ ನಮ್ಮ ತ್ರಿವಿಕ್ರಮರಿಗಾಯಿತು, ಟ್ವೆಂಟಿ ಟೂ ಪರ್ಸೆಂಟ್ ಬಂದು ಶಿಶಿರ್ ಅವ್ರಿಗಾಯಿತು. ಶಿಶಿರ್ಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರ ನಾಲ್ಕು ಓಟ್ಸ್, ಅಂದರೆ ಮೂರು ಸಾವಿರ ಕಡಿಮೆ ಐದು ಲಕ್ಷ ಓಟ್ಸ್ಗಳು ಬಿದ್ದಿದೆ. ಸೊ ಐದು ಲಕ್ಷ ಓಟ್ಸ್ಗಳಂತ ಇಟ್ಕೋಬೋದು ನೀವು. ಸೊ ಅಂದರೆ ಇದು ಕೂಡ ಒಂದು ತಕ್ಕ ಮಟ್ಟಿಗೆ ಜಾಸ್ತಿ ಓಟ್ಸ್ಗಳು ಬಿದ್ದಿದೆ ಅಂದರೆ ಶಿಶಿರ್ ಅವ್ರಿಗೆ ಕೂಡ, ಯಾಕಂದರೆ ಅವರು ಕೂಡ ಒಂದು ಒಳ್ಳೆ ರೀತಿಯಾದಂಥ ಒಂದು ಫ್ಯಾನ್ ಫಾಲೋವಿಂಗ್ ಇದೆ. ನಿಮ್ಗೆ ಗೊತ್ತಿರ್ಬೋದು, ಇವರು ಕೂಡ ಅಂದರೆ ನಮ್ಮ ಸೀಸನ್ ಹತ್ತರ ವಿನ್ನರ್ ಅಂತ ಕಾರ್ತಿಕ್ ಏನಿದ್ರು ಅವರೊಬ್ಬ ಕ್ಲೋಸ್ ಫ್ರೆಂಡ್ ಇವರು. ಸೊ ಡೆಫಿನೆಟ್ಲಿ ಓಟ್ಸ್ಗಳು ಬಿದ್ದೇ ಬೀಳುತ್ತೆ. ಅದಾದಮೇಲೆ ಅಂದರೆ ಈ ವಾರ ಜಾಸ್ತಿ ಓಟ್ಸ್ಗಳು ಬಿದ್ದಂಥ ಮೂರನೇ ಸ್ಪರ್ಧೆ ಯಾರಪ್ಪ ಅಂತಂದರೆ ಭವ್ಯ ಗೌಡ ಅವರು. ಅವರಿಗೆ ಟೋಟಲ್ ಬಂದು ಹನ್ನೆರಡು ಪರ್ಸೆಂಟೇಜ್ ಓಟ್ಸ್ಗಳು ಬಿದ್ದಿದೆ. ಸ್ವಲ್ಪ ಕಡಿಮೆ ಇತ್ತು. ಏನಕ್ಕೆ ಅಂತಂದರೆ ಅಂದರೆ ಹೈಯೆಸ್ಟ್ ಯಾರಪ್ಪ ತ್ರಿವಿಕ್ರಮ್ರಿಗೆ ಬಂದು ಫಾರ್ಟಿ ಪರ್ಸೆಂಟ್ ಬಿದ್ದಿದೆ. ಫಾರ್ಟಿ ಆದಮೇಲೆ ಸೆಕೆಂಡ್ ಬಂದು ಟ್ವೆಂಟಿ ಟೂ ಪರ್ಸೆಂಟ್ ಆಯಿತು. ಇವಾಗ ತರ್ಡ್ ಬಂದು ಟ್ವೆಲ್ ಪರ್ಸೆಂಟ್ ಆಯಿತು. ಅಂದರೆ ಏನು ಗೊತ್ತಾ, ಒಂದು ತುಂಬ ದೊಡ್ಡ ಗ್ಯಾಪ್ ಇದೆ ಇಲ್ಲಿ. ಯಾಕಂದರೆ ಅರವತ್ತೆರಡು ಪರ್ಸೆಂಟೇಜ್ ಓಟ್ಗಳು ನಮ್ಮ ತ್ರಿವಿಕ್ರಮ್ ಮತ್ತು ಶಿಶಿರ್ ಅಂದರೆ ಅವರಿಬ್ಬರು ಮಧ್ಯದಲ್ಲೇ ಬಿದ್ದಿದೆ. ಸೊ ಟ್ವೆಲ್ ಪರ್ಸೆಂಟ್ ಬಂದು ಭವ್ಯ ಅವ್ರಿಗೆ ಬಿದ್ದಿರೋದು. ಅವ್ರಿಗೆ ಬಿದ್ದಿದ್ದ ಓಟ್ಸ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಎರಡು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ಐವತ್ತು ಓಟ್ಸ್ಗಳು. ಸೊ ಓಕೆ, ಅಂದರೆ ಏನು ವುಮೆನ್ ಅಂತ ಬಂದಾಗ ಮೋಕ್ಷಿತ ಆದಮೇಲೆ ಮೇ ಬಿ ಅಂದರೆ ಮೇ ಬಿ ಯಾರಪ್ಪ ಭವ್ಯ ಅವರಿಗೆ ಸ್ವಲ್ಪ ಜಾಸ್ತಿ ಫ್ಯಾನ್ಸ್ಗಳು ಇರಬಹುದು ಅಂತ ಅನಿಸುತ್ತೆ.
ಸೊ ಎರಡು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ಐವತ್ತು ಓಟ್ಸ್ಗಳು ಭವ್ಯ ಅವ್ರಿಗೆ ಬಿದ್ದಿರೋದು. ಅದಾದಮೇಲೆ ಈ ವಾರ ಅಂದರೆ ಅತಿ ಹೆಚ್ಚು ಓಟ್ಸ್ಗಳು ಬಿದ್ದಿರುವಂಥ ನಾಲ್ಕನೇ ಸ್ಪರ್ಧಿ ಯಾರು ಅಂತಂದರೆ ಶೋಭಾ ಶೆಟ್ಟಿ ಅವರು. ಸೊ ಅಂದರೆ ಏನು ಗೊತ್ತಾ, ಫಸ್ಟ್ ಡೇ ಬಂದಾಗ ತುಂಬ ಇಂಪ್ರೆಸ್ ಆಗಿದ್ದೆ ನಾನು. ಅಂದರೆ ಅವ್ರು ಯಾವ ರೀತಿ ಮಾತಾಡ್ತಾರೆ, ಮತ್ತು ನೀವು ನೋಡಿದ್ರೆ ಉಗ್ರ ಮಂಜು ಜೊತೆ ಒಂದು ವಾದ ಆಗುತ್ತೆ ಅಲ್ಲಿ, ಸಖತ್ತಾಗಿ ಮಾಡಿದರು. ಅದಕ್ಕೆ ಹನುಮಂತ ಮತ್ತು ಧನು ಇಬ್ಬರು ಸೇರ್ಕೊಂಬಿಟ್ಟು ಅಂದರೆ ಏನು ಗೊತ್ತಾ, ನಾವೇನಾದ್ರೂ ಆಗಿದೆ ಚಡ್ಡಿಲಿ ಇದು ಮಾಡ್ಕೊ ಅಂದರೆ ಏನಪ್ಪ ಚಡ್ಡಿ ಒಳಗಡೆ ಇದು ಮಾಡ್ಕೋತಾ ಇದೆ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಅಂದರೆ ಹುಚ್ಚು ಹೋಗ್ತಾ ಇದ್ವಿ ಅಂತ. ಅಂದರೆ ಅಷ್ಟೊಂದು ಚೆನ್ನಾಗಿ ಮಾತಾಡಿದ್ರು. ಇವಾಗ ಅಂದರೆ ಇವಾಗ ಎಲ್ಲೂ ಕೂಡ ಅವ್ರ ಮಾತುಗಳೇ ಕೇಳಿಸ್ತಿಲ್ಲ ನಮಗೆ, ತುಂಬ ಸೈಲೆಂಟ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಅವ್ರು ಮಾತಾಡ್ತಿರ್ಬೋದು, ಬಟ್ ಬಿಗ್ ಬಾಸ್ ಅವ್ರು ನಮಗೆ ಎಪಿಸೋಡ್ ಅಂತೂ ತೋರಿಸ್ತಿಲ್ಲ ಅದನ್ನ. ನೋಡೋಣ. ಸೊ ಅಂದರೆ ಅವ್ರಿಗೆ ಬಿದ್ದಂಥ ಓಟ್ಗಳ ಪರ್ಸೆಂಟೇಜ್ ಎಷ್ಟು ಅಂದರೆ ಒಂಬತ್ತು ಪರ್ಸೆಂಟೇಜ್ ಓಟ್ಗಳು ಬಿದ್ದಿದೆ. ಮತ್ತು ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಎರಡು ಲಕ್ಷದ ಹತ್ತು ಸಾವಿರದ ನಾನ್ನೂರ ಮೂವತ್ತೇಳು ಓಟ್ಸು, ಅಂದರೆ ಎರಡು ಲಕ್ಷದ ಹತ್ತು ಸಾವಿರ ಓಟ್ಸ್ ಅಂತ ಅನ್ಕೋಬೋದು ನೀವು. ಅದಾದಮೇಲೆ ಸೊ ಅಂದರೆ ಬಾಟಮ್ ತ್ರೀಲಿ ಬಂದು ಸುರೇಶ್, ಐಶ್ವರ್ಯ ಮತ್ತು ಚೈತ್ರ ಅವರಿದ್ದಾರೆ. ನಾಲ್ಕು ಜನಗಳೇ ಜಾಸ್ತಿ ಓಟ್ಸ್ಗಳು ಬಿದ್ದಿರೋದು. ಸೊ ಬಾಟಮ್ ತ್ರೀಲಿ ಬಂದು ಗೋಲ್ಡ್ ಸುರೇಶ್ ಅವರಿದ್ದಾರೆ. ಸೊ ಅಂದರೆ ಏನು ಗೊತ್ತಾ, ಇವರು ಸ್ವಲ್ಪ ಕಾಲು ನೋವು ಆದಮೇಲೆ ಸ್ವಲ್ಪ ಇವರ ಗೇಮ್ ಪ್ಲೇ ಸ್ವಲ್ಪ ಕಡಿಮೆ ಇತ್ತು ಅಂತ ನನಗೆ ಅನಿಸಿತ್ತು ಪರ್ಸ್ನಲ್. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಇನ್ಫ್ಯಾಕ್ಟ್ ಒಂದು ನರಕದಲ್ಲಿ ಇದ್ದವ್ರು ಕೂಡ ತುಂಬ ಚೆನ್ನಾಗಿ ಮಾತಾಡಿ ಅಲ್ಲಿ ಅಂದರೆ ಏನು ಗೊತ್ತಾ ಸ್ವಲ್ಪ ಫೋಕಸ್ ಆಗ್ತಾಯಿದ್ರು. ಅವ್ರ ಕಾಲು ಯಾವಾಗ ನೋವು ಆಯಿತೋ ಏಟಾಯಿತು ಆವಾಗಿಂದ ಸ್ವಲ್ಪ ಜಾಸ್ತಿ ಕಡಿಮೆ ಆಗಿದೆ. ಇನ್ಫ್ಯಾಕ್ಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗಲೇ ಜಾಸ್ತಿ ಆಟನೇ ಆಡಿಲ್ಲ ಅವರು. ಸೊ ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಪರ್ಸೆಂಟೇಜ್ ಬಂದು ಏಳು ಪರ್ಸೆಂಟೇಜ್ ಓಟ್ಗಳು. ಅವ್ರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಒಂದು ಲಕ್ಷದ ನಲವತ್ತೇಳು ಸಾವಿರದ ಐದುನೂರ ಒಂಬತ್ತು ಓಟ್ಸ್ಗಳು, ಅಂದರೆ ಹತ್ರ ಹತ್ರ ಬಂದು ಒಂದೂವರೆ ಲಕ್ಷ ಓಟ್ಸ್ಗಳು ಬಿದ್ದಿದೆ ಸುರೇಶ್ ಅವರಿಗೆ. ಸೊ ಬಾಟಮ್ ಟೂ ಅಲ್ಲಿ ಬಂದು ಐಶ್ವರ್ಯ ಮತ್ತು ಚೈತ್ರ ಅವರಿಗೂ ಅವರಿಬ್ಬರು ಬಂದು ಬಾಟಮ್ ಟೂ ಇದ್ದರೆ. ಇನ್ಫ್ಯಾಕ್ಟ್ ಅಂದರೆ ಏನು ಗೊತ್ತಾ, ಅಂದರೆ ಗುರುವಾರದ ಒಂದು ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ. ಸೊ ಬಾಟಮ್ ಟೂ ಅಲ್ಲಿ ಬಂದು ಐಶ್ವರ್ಯ ಚೈತ್ರ ಅವರೇ ಇದ್ದರು, ಇವಾಗಲೂ ಕೂಡ ಅವರಿಬ್ಬರೇ ಇದ್ದಾರೆ. ಸೊ ಗೈಸ್, ನಿಮ್ಮ ಪ್ರಕಾರ ಐಶ್ವರ್ಯ ಮತ್ತು ಚೈತ್ರ ಅಂದರೆ ಇವರಿಬ್ಬರಲ್ಲಿ ಯಾರು ನಿಮ್ಮ ಪ್ರಕಾರ ಮನೆಯಿಂದ ಈಚೆ ಹೋಗಬೇಕು? ಯಾಕಂದರೆ ಅಂದರೆ ಏನು ಗೊತ್ತಾ, ನೀವು ಜಸ್ಟ್ ಬರೀ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ನೋಡೋಕೆ ಹೋಗ್ಬೇಡಿ. ಅವ್ರ ಮನೆ ಯಾವ ರೀತಿ ಇದ್ದಾರೆ ಅಂದರೆ ಮನೆಗೆ ಅವರ ಕಾಂಟ್ರಿಬ್ಯೂಷನ್ ಏನಿದೆ, ಇವಾಗ ಅಂದರೆ ಟಾಸ್ಕ್ಗಳು ಅಂತ ಬಂದಾಗ ಫಿಸಿಕಲ್ ಟಾಸ್ಕ್ ಮತ್ತು ಮೆಂಟಲ್ ಟಾಸ್ಕ್ಗಳು ಅವ್ರು ಯಾವ ರೀತಿ ಆಟ ಆಡ್ತಾರೆ, ಮತ್ತು ಅದೇ ರೀತಿಯಾಗಿ ಅಂದರೆ ಏನು ಗೊತ್ತಾ, ಇವಾಗ ವಾದಗಳು ಮಾತುಗಳು ಅಂತ ಬಂದಾಗ ಕೂಡ ಅವ್ರು ಯಾವ ರೀತಿ ಮಾತಾಡ್ತಾರೆ ಅದ್ರ ಮೇಲ್ಗಡೆ ಅವರ ಒಂದು ಪ್ರೆಸೆನ್ಸ್ ಮನೇಲಿ ಇರುತ್ತೋ ಇಲ್ಲ ಅಂತ ಡಿಪೆಂಡ್ ಆಗಿರುತ್ತೆ. ಸೊ ಇದರಲ್ಲಿ ಐಶ್ವರ್ಯ ಮತ್ತು ಚೈತ್ರ ಅವರು ಟೌ ಇದ್ದಾರೆ. ಸೊ ಐಶ್ವರ್ಯ ಅವರಿಗೆ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಏಳ್ನೂರ ಐವತ್ನಾಲ್ಕು ಓಟ್ಸ್ಗಳು. ಚೈತ್ರ ಅವರಿಗೆ ಬಂದು ಒಂದು ಲಕ್ಷ ಓಟ್ಸ್ ಬಿದ್ದಿದೆ, ಅಂದರೆ ತೊಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದು ಓಟ್ಸು, ಅಂದರೆ ಒಂದು ಎಷ್ಟಪ್ಪ ಒಂದು ಒಂದೂವರೆ ಸಾವಿರ ಕಡಿಮೆ ಒಂದು ಲಕ್ಷ ಓಟ್ಸ್ಗಳು ಬಿದ್ದಿದೆ. ಸೊ ಇಬ್ಬರು ಕೂಡ ಮೂವತ್ತೈದು ಸಾವಿರ ಓಟ್ಸ್ಗಳ ಡಿಫ್ರೆನ್ಸ್ ಇದೆ. ಸೊ ಅಂದರೆ ಈ ಒಂದು ಓಟ್ಸ್ಗಳ ಪ್ರಕಾರ ಚೈತ್ರ ಅವರು ಈ ವಾರ ಮನೆಯಿಂದ ಈಚೆ ಬರ್ತಾರೆ ಅಂತ ಹೇಳ್ತಿರೋದು. ಪ್ಲಸ್ ಅಂದರೆ ನಿಮ್ಮ ಪ್ರಕಾರ ಅಂದರೆ ನಿಮ್ಮೊಬ್ಬ ಫೇವ್ರೇಟ್ ಸ್ಪರ್ಧಿ ಯಾರು ಈ ಒಂದು ಬಿಗ್ ಬಾಸ್ ಮನೆ ಅಂತ? ಯಾಕಂದರೆ ತುಂಬ ಜನಗಳು ನೋಡಿದ್ರೆ ಅಂದರೆ ಸ್ವಲ್ಪ ಜನ ಹೇಳ್ತಾ ಇರ್ತಾರೆ ಶಿಶಿರ್ ಅಂತ ಹೇಳ್ತಾರೆ, ಸ್ವಲ್ಪ ಜನಗಳಿಗೆ ತು ಅಂದರೆ ಹನುಮಂತ ಮತ್ತು ಧನರಾಜ್ ಅಂದರೆ ತುಂಬ ಇಷ್ಟ, ಸ್ವಲ್ಪ ಜನ ಅಂದರೆ ಸ್ವಲ್ಪ ಅಲ್ಲ ತುಂಬ ಜನಗಳಿಗೆ ತ್ರಿವಿಕ್ರಮ್ ಇಷ್ಟ, ಮತ್ತು ಇನ್ನೂ ತುಂಬ ಜನಗಳಿಗೆ ಮೋಕ್ಷಿತ ಕೂಡ ಇಷ್ಟ. ಸೊ ನಿಮ್ಮ ಪ್ರಕಾರ ಯಾರು ಮೊದಲು ಸೇವ್ ಆಗಬೇಕು ಈ ವಾರದಲ್ಲಿ ಮತ್ತು ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಮೇ ಬಿ ತ್ರಿವಿಕ್ರಮ್ ಅಥವಾ ಯಾರಪ್ಪ ಅಥವಾ ಶಿಶಿರ್ ಅವರಿಬ್ಬರು ಯಾರಾದರೂ ಒಬ್ಬರು ಮೊದಲು ಸೇವ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಬಂದು ಬಿಗ ಕಿಚ್ಚ ಸುದೀಪ್ ಅಷ್ಟ ಒಂದು ಇಬ್ಬರು ಜನನೂ ಸೇವ್ ಮಾಡ್ಬೋದು ಮೇ ಬಿ. ಆ ಎರಡು ಜನ ಆ ಅಂದರೆ ಆ ಎರಡು ಜನ ಯಾರು ಅಂದರೆ ಮೇ ಬಿ ತ್ರಿವಿಕ್ರಮ್ ಮತ್ತು ಭವ್ಯ ಆಗಿರ್ತಾರೆ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ನಿಮ್ಮ ಪ್ರಕಾರ ಅಂದರೆ ಶನಿವಾರದ ಎಪಿಸೋಡಲ್ಲಿ ಯಾವ ಇಬ್ಬರು ಜನ ಕಂಟೆಸ್ಟೆಂಟ್ಗಳು ಸೇವ್ ಆಗಬೇಕು ಅಂದರೆ ಶನಿವಾರ ದಿನ. ಸೊ ಮಿಕ್ಕಿರುವಂಥ ಸ್ಯಾಟರ್ಡೆ ಯಾವುದೋ ಸಂಡೇ ಎಪಿಸೋಡ್ ಐದು ಜನ ಹೋಗ್ತಾರೆ.
ಸೊ ನೋಡೋಣ. ಸೊ ತ್ರಿವಿಕ್ರಮ್ ಮತ್ತು ಭವ್ಯ ಸೇವ್ ಆಗ್ಬೋದು ಅಂತ ನನ್ನೊಂದು ಒಪಿನಿಯನ್ನು. ಸೊ ಗೈಸ್, ಅದೇ ರೀತಿಯಾಗಿ ಅಂದರೆ ಈ ವಾರದೊಂದು ಕ್ಯಾಪ್ಟನ್ ಆಗಿ ನಮ್ಮ ಧನರಾಜ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಎಷ್ಟು ಜನಗಳಿಗೆ ಖುಷಿ ಆಯಿತು ಧನರಾಜ್ನ ಕ್ಯಾಪ್ಟನ್ ಆಗಿ ನೋಡೋಕೆ ಅಂತ. ಯಾಕಂದರೆ ಹನುಮಂತ ಧನರಾಜ್ ಅಂದರೆ ಅಂದರೆ ಅಲ್ಲೊಂದು ತಮಾಷೆ ಇದ್ದೇ ಇರುತ್ತೆ. ಸೊ ಈ ವಾರ ಕಂಪ್ಲೀಟಾಗಿ ಕ್ಯಾಪ್ಟನ್ ಆಗಿ ಯಾವ ರೀತಿ ತಮಾಷೆ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ನೋಡೋಣ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಸೊ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.